Hi guys, welcome back to my channel. ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮನೆ ಹಬ್ಬ ಬಂದು ಬಾಕಲ್ಗೆ ತೋರಣ ಕಟ್ಟೋದ್ರಿಂದ ಶುರುವಾಯಿತು. ನಮ್ಮಪ್ಪ ಬಂದು ಬಾಕಲ್ಗೆ ತೋರಣ ಎಲ್ಲ ಕಟ್ಕೊಡ್ತಾಯಿದ್ರು. ನಾನು ಮೀನ್ ಟೈಮ್ ಮನೆ ಕಸ ಗುಡಿಸಿ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ನಾರ್ಮಲಿ ಹಿಂದಿನ ದಿನವೇ ರೆಡಿ ಮಾಡ್ಕೊತೀನಿ ನಾನು ಯಾವಾಗ್ಲೂ. ಬಟ್ ಆದರೆ ಈ ಸಲ ಅವತ್ತೇ ಮಾಡಬೇಕು ಅಂತ ಅಂದ್ಬಿಟ್ಟು ಅವತ್ತಿನ ದಿನವೇ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಇವನು ಬಂದು ದೇವ್ರ ಪೂಜೆ ಮಾಡುವಾಗ ಕಾಯಿ ಹೊಡ್ಕೊಡೋದು ಅದು ಇದು ಎಲ್ಲ ಹೆಲ್ಪ್ ಮಾಡ್ತಾಯಿದ್ದ. ಹೀಗೇ ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಗಿತ್ತಲ್ವ, ಹಾಗಾಗಿ ಬೇಗ ಬೇಗ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಬೇಗ ಬೇಗ ಮಾಡ್ಕೊತಾ ಇದ್ದೆ. ಇನ್ನೊಂದು ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಮಾಡೋದೇನು ಇದಿರಲಿಲ್ಲ. ಸೊ ಉಪವಾಸ ಇದ್ದಿದ್ದರಿಂದ ಸರಿ ಬಿಡು, ದೇವಸ್ಥಾನದಿಂದ ಮುಗಿಸ್ಕೊಂಡು ಬಂದಮೇಲೆ ಅವ್ರಿಗೇನಾದರೂ ಮಾಡಿಕೊಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಮತ್ತು ಇನ್ನೊಂದು, ಯಾಕೋ ಲೈಫಲ್ಲಿ ಸ್ವಲ್ಪ ಸ್ಲೋ ಡೌನ್ ಆಗಿದ್ದೀನಿ ಅಂತಲೂ ಅನ್ನಿಸ್ತಾ ಇದೆ. ಟ್ರ್ಯಾಕಿಗೆ ಮತ್ತೆ ಬರಬೇಕು, ಆದಷ್ಟು ಬೇಗ ಬರ್ತೀನಿ. ಕುಂಭಮೇಳಗೆ ಹೋಗಿ ಬಂದಾಗಿಂದ ಫುಲ್ಲು ಮೈಂಡ್ ಅಷ್ಟು ಇದಾಗಿಲ್ಲ. ಸೊ ಬ್ಯಾಕ್ ಟು ಟ್ರ್ಯಾಕ್ ಅನ್ನೋ ಥರ ಮತ್ತೆ ನಾವು ನಮ್ಮ ಲೈಫಲ್ಲಿ ಬರಬೇಕು ಅಂತಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೀನಿ. ಸೊ ಮನೇಲಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತಲ್ಲ, ಹೋಗಿದ್ವಿ. ದೇವಸ್ಥಾನದ ಹತ್ರನೇ ಒಂದು ಪುಟಾಣಿ ಶಿವಲಿಂಗನೂ ಇತ್ತು. ಅದಕ್ಕೂ ಸ್ವಲ್ಪ ಅಭಿಷೇಕ ಎಲ್ಲ ಮಾಡಿಬಿಟ್ಟು ಕೈ ಮುಕ್ಕೊಂಡು ಬಂದ್ವಿ. ಬರೋವಾಗ ಅಲ್ಲಲ್ಲಿ ಪಲ್ಲಕ್ಕಿಗಳೆಲ್ಲನೂ ಹೋಗ್ತಿತ್ತು. ಅಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಜಾತ್ರೆ ಎಲ್ಲ ಮಾಡ್ತಾರೆ, ಹಂಗಾಗಿ ಪಲ್ಲಕ್ಕಿಗಳೆಲ್ಲ ಹೋಗ್ತಾಯಿತ್ತು. ಅಲ್ಲಿಂದ ಮುಗಿಸ್ಕೊಂಡು ಬಂದಮೇಲೆ ಹಶು ಅಂತ ಸ್ಟಾರ್ಟ್ ಮಾಡಿದ್ರು. ಸೊ ಸ್ವಲ್ಪ ಅವಲಕ್ಕಿ ಉಪ್ಪಿಟ್ಟು ಮಾಡಿಕೊಟ್ಬಿಡೋಣ, ರೈಸ್ ಐಟಮ್ ಏನು ಬೇಡ ಅಂತಂದ್ಬಿಟ್ಟು ಅವರು ಅವ್ರಿಗೆಲ್ಲನೂ ಅವಲಕ್ಕಿ ಉಪ್ಪಿಟ್ಟು ಮಾಡಿಕೊಟ್ಟೆ. ಸೊ ಅಷ್ಟರಲ್ಲಿ ಆಲ್ಮೋಸ್ಟ್ ಎರಡು ಗಂಟೆ ಆಗಿಬಿಟ್ಟಿತ್ತು. ಸೊ ಸ್ವಲ್ಪ ದೇವರಿಗೆ ನೈವೇದ್ಯಕ್ಕೆ ಏನಾದರೂ ಮಾಡೋಣ ಅಂದ್ಬಿಟ್ಟು ಸಾಬುದಾನ ಅಂದರೆ Sabbakki Payasa ಮಾಡ್ತಾಯಿದ್ದೆ. ಅದಕ್ಕೆ ತುಪ್ಪ ಮತ್ತು ಸಬ್ಬಕ್ಕಿ ಬೇಕಾಗತ್ತೆ. ಆಮೇಲೆ ಕಾಯಿಸಿ ಆರಿಸಿರುವಂಥ ಹಾಲು, ಆಮೇಲೆ ಅದೇ ಸೇಮ್ ಕಪ್ಪಲ್ಲಿ ಸಕ್ಕರೆ ಬೇಕಾಗತ್ತೆ. ಆಮೇಲೆ ಡ್ರೈ ಫ್ರೂಟ್ಸು, ಬಾದಾಮಿ, ಗೋಡಂಬಿ, ಆಮೇ ಪಿಸ್ತಾ ಬೇಕಾಗತ್ತೆ. ಆಮೇಲೆ ಬಾದಾಮ್ ಪೌಡರು. ನೀವು ಡ್ರೈ ಫ್ರೂಟ್ಸ್ನೆಲ್ಲ ಒಂದು ಹತ್ತು ಹದಿನೈದು ನಿಮಿಷದ ಮುಂಚೆನೇ ನೆನೆಸಿಟ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಒಂದು ಪ್ಯಾನ್ ಇಟ್ಕೊಳ್ಳಿ. ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡು ಸಬ್ಬಕ್ಕಿ ಹಾಕ್ಕೊಂಡು ಚೆನ್ನಾಗಿ ನೀವು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಈ ಥರ ಆಗಿಲ್ಲ ಅಂತ ಅನ್ನೋರು ಬೇಕಾದರೆ ಒಂದು ಅರ್ಧ ಅವರ್ಗೆ ಮುಂಚೆ ಸಬ್ಬಕ್ಕಿನ ನೆನೆಸಿಟ್ಟು ಅದನ್ನು ಒಂದು ಕುಕ್ಕರಲ್ಲಿ ಹಾಕಿ ಒಂದು ವಿಷಿಲ್ ಹಾಕಿಸ್ಕೊಂಡು ಆಮೇಲೆ ತುಪ್ಪದಲ್ಲಿ ಒಂದೆರಡು ನಿಮಿಷ ಹುರ್ಕೊಂಡು ಮಾಡ್ಕೋಬೋದು. ನಿಮ್ಗೆ ಹೆಂಗೆ ಕನ್ವೀನಿಯೆಂಟ್ ಆಗುತ್ತೋ ಹಂಗೆ ಮಾಡ್ಕೊಳ್ಳಿ. ನೀವು ಇದನ್ನು ಸಬ್ಬಕ್ಕಿ ಹುರಿತಾ ಹುರಿತಾ ಈ ಪಾಪ್ಕಾರ್ನ್ ಚಿಟ್ಲತ್ತಲ್ವ, ಆ ಥರ ಚಿಟ್ಲಿ ಚಿಟ್ಲಕ್ಕೆ ಸ್ಟಾರ್ಟಾಗಿ ಈ ಥರ ಸ್ವಲ್ಪ ದಪ್ಪ ದಪ್ಪ ಆಗಿ ಫುಲ್ ವೈಟಾಗಿ ಆಗುತ್ತೆ. ಅದುವರೆಗೂ ನೀವು ಫ್ರೈ ಮಾಡಬೇಕು. ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಹತ್ತು ನಿಮಿಷ ತೊಗೊಳುತ್ತೆ ಅಷ್ಟೇನೇ. ಒಂದು ಕಪ್ ಸಬ್ಬಕ್ಕಿಗೆ ಎರಡು ಕಪ್ಪು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ನೀವು ಇದನ್ನು ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಇದು ಅಷ್ಟೇ, ತುಂಬ ಏನು ಟೈಮ್ ತೊಗೊಳ್ಳಲ್ಲ, ಬೇಗನೆ ಬೆಂದ್ಕೊಂಡ್ಬಿಡುತ್ತೆ. ಒಂದು ಲಿಡ್ನ ಕ್ಲೋಸ್ ಮಾಡಿಬಿಡಿ, ಆವಾಗ ಸೊ ಬೇಗ ಬೆಂದ್ಕೊಂಡ್ಬಿಡುತ್ತೆ. ಬೆಂದು ಈ ಥರ ನೋಡಿ ಜೆಲ್ಲಿ ಜೆಲ್ಲಿ ಥರ ಆಗುತ್ತೆ. ಅದುವರೆಗೂ ನೀವು ಬೇಯಿಸ್ಕೊಬೇಕು. ಈ ಥರ ಜೆಲ್ಲಿ ಜೆಲ್ಲಿ ಆದರೆ ಆಲ್ಮೋಸ್ಟ್ ಬೆಂದಿದೆ ಅಂತಲೇ ಅರ್ಥ. ಈ ಸಮ್ಮರ್ಗೆಲ್ಲನೂ ಮಾಡೋದ್ರಿಂದ ತುಂಬ ಒಳ್ಳೆಯದು, ದೇಹಕ್ಕೆ ತುಂಬ ತಂಪು. ಚಿಕ್ಕ ಮಕ್ಕಳಿಗೆಲ್ಲನೂ ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ತಿಂತಾ ಇರಲ್ಲ ಕೆಲವು ಮಕ್ಕಳು, ಅಂಥವ್ರಿಗೆಲ್ಲನೂ ಈ ಥರ ನೀವು ಗ್ರೈಂಡ್ ಮಾಡಿಕೊಡೋದ್ರಿಂದ ಗೊತ್ತಾಗಲ್ಲ. ಆ ಗ್ರೈಂಡ್ ಮಾಡಿರೋದನ್ನ ಡೈರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಅದೇ ಜಾರ್ಗೆ ನೀವು ಕಾದಿ ಹಾರಿಸಿರುವಂಥ ಹಾಲಿರುತ್ತಲ್ವ, ಅದನ್ನು ಎರಡು ಕಪ್ ಹಾಕ್ಕೊಳ್ಳಿ. ಒಂದು ಕಪ್ ಸಬ್ಬಕ್ಕಿಗೆ ಎರಡು ಕಪ್ ನೀರು, ಎರಡು ಕಪ್ಪು ಹಾಲು ಹಾಕ್ಕೊಳ್ಳಿ. ಈ ಹಾಲನ್ನ ನೀವು ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು, ಅದರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಏಕೆಂದರೆ ನೀವು ಗ್ಯಾಸ್ ಎಲ್ಲ ಅಂದರೆ ಫುಲ್ ಆದಮೇಲೆ ಅದು ಸ್ವಲ್ಪ ಗಟ್ಟಿಗೆ ಬರುತ್ತೆ. ಸೊ ಹಂಗಾಗಿ ನಿಮಗೆ ತೆಳ್ಳಗೆ ಬೇಕು ಅನ್ನೋಂಗಿದ್ರೆ ನೀವು ಇನ್ನೂ ಸ್ವಲ್ಪ ಹಾಲು ಹಾಕ್ಕೊಬೋದು. ಇದನ್ನೆಲ್ಲ ಹಾಕ್ಕೊಂಡು ತುಂಬ ಕುದಿಸೋ ಅಂಥ ಅವಶ್ಯಕತೆ ಏನಿಲ್ಲ, ಏಕೆಂದರೆ ಹಾಲು ಆಲ್ರೆಡಿ ಕಾದು ಆರಿರೋದ್ರಿಂದ ನೀವು ಡೈರೆಕ್ಟಾಗಿ ಬೇಗ ಆಗುತ್ತೆ. ಸೊ ಇದಕ್ಕೆ ಒಂದು ಕಪ್ಪಷ್ಟು ಶುಗರ್ ಆ್ಯಡ್ ಮಾಡ್ಕೊಳ್ಳಿ. ಶುಗರು ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಜಾಸ್ತಿ ಸ್ವೀಟ್ ಬೇಕಂತಂದರೆ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಅಷ್ಟು ಸ್ವೀಟ್ ಇಷ್ಟಪಡ್ತಾ ಇರೋರು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ನಾನು ಒಂದು ಕಪ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಜ ಒಂದೇ ಒಂದು ಕುದಿ ಬಂದರೆ ಸಾಕು. ಸ್ವಲ್ಪ ಹಿಂಗೆ ಕೈ ಆಡಿಸ್ತಾ ಇರೋವಾಗಲೇ ಬಾದಾಮ್ ಪೌಡರ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಬಾದಾಮ್ ಪೌಡರ್ ನೀವು ಹಾಲಲ್ಲಿ ಮಿಕ್ಸ್ ಮಾಡಾದರೂ ಹಾಕೊಬೋದು, ಗಂಟು ಕಟ್ಟಿಬಿಡುತ್ತೆ ಅಂತ ಭಯ ಇದ್ದಿರೋರಿಗೆ. ನಾನು ಡೈರೆಕ್ಟಾಗೇನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಇದೆಲ್ಲ ಆದಮೇಲೆ ಒಂದೇ ಒಂದು ಕುದಿ ಬಂದರೆ ಸಾಕು, ಇದು ಆಗಿದೆ ಅಂತ ಅರ್ಥ. ಇದಾದಮೇಲೆ ನೀವು ಬೇಕಾದರೆ ಇದು ಸ್ವಲ್ಪ ಆರಿದ ಮೇಲೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಅದಕ್ಕೆ ಫ್ರೂಟ್ಸ್ನ ಆ್ಯಡ್ ಮಾಡಿಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಂಗೆ ಹಂಗೆ ಇಷ್ಟ ಆಗುತ್ತೆ. ಸೊ ನಾನು ಈ ಥರ ಮಾಡಿದಾಗ ನಾನು ಆಪಲ್ಲು ಮತ್ತು ಪೊಮೊಗ್ರನೇಟ್ನ ಆ್ಯಡ್ ಮಾಡಿಕೊಂಡು ತಿಂತೀನಿ, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಕುಡಿಯೋದಕ್ಕಿಂತ ತಣ್ಣಗಿದ್ದಾಗ ಕುಡಿದ್ರೆ ಚೆನ್ನಾಗಿರುತ್ತೆ. ಈ ಸಮ್ಮರ್ಗೂ ಒಂಥರ ಫುಲ್ ತಣ್ಣಗೆ ಇದೆ ಅಂತ ಅನಿಸುತ್ತೆ. ತುಂಬ ತುಂಬಾ ತಂಪು ಕೂಡ ಇದು. ನೀವು ಎಲ್ಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಏನು ಅಂತ ನನಗೆ ಕಮೆಂಟ್ ಮಾಡಿ. ನೀವುಗಳೆಲ್ಲ ಕಮೆಂಟ್ ಮಾಡಿದ್ರೇ ನನಗೆ ನನ್ನ ವ್ಲಾಗ್ಸ್ ಹೇಗೆ ಬರ್ತಿದೆ ಅಂತ ಅಂದ್ಬಿಟ್ಟು ನನಗೆ ಗೊತ್ತಾಗುತ್ತೆ. ಸೊ ನಿಮ್ಮ ಕಮೆಂಟು ತುಂಬಾ ಇಂಪಾರ್ಟೆಂಟ್ ನನಗೆ. ಸೊ ಅಷ್ಟು ಬೇಗ ಸಂಜೆ ಆಗೋಗಿತ್ತು. ಅಮ್ಮ ತಂಬಿಟ್ಟು ರವೆ ಉಂಡೆ ಎಲ್ಲ ಮಾಡಿದರು. ಅದನ್ನು ಎಲ್ಲ ದೇವ್ರಿಗಿಟ್ಟು, ರಸಾಯನ ಅದೆಲ್ಲ ದೇವ್ರಿಗಿಟ್ಟು ನೈವೇದ್ಯ ಮಾಡಿ ದೇವ್ರ ಪೂಜೆ ಮಾಡಿ ನಂದು ಉಪವಾಸನ ನಾನು ಅಲ್ಲಿಗೆ ಬಿಟ್ಟಿದ್ದಾಯಿತು. ಸೊ ಹೀಗಿತ್ತು ನಮ್ಮನೆ ಶಿವರಾತ್ರಿ ಹಬ್ಬ ಎಲ್ಲನೂ.
ಸೊ ತುಂಬಾ ಖುಷಿ ಆಯಿತು, ಏನೋ ಒಂಥರ ಪಾಸಿಟಿವ್ ಮೈಂಡ್ ಅಂತ ಫೀಲ್ ಆಗ್ತಾಯಿತ್ತು. ಇದಾದಮೇಲೆ ನೆಕ್ಸ್ಟ್ ಡೇ ಸ್ಟೇಟಸ್ ಹಾಕಿದ್ದೆ ನಾನು. ಸೊ ಹಂಗಾಗಿ ನನ್ನ ಫ್ರೆಂಡ್ಸ್ ಎಲ್ಲನೂ ರವೆ ಉಂಡೆ ಮತ್ತು ಅದು ತಂಬಿಟ್ಟನ್ನು ತೊಗೊಂಡು ಬನ್ನಿ ಅಂತ ಹೇಳ್ತಿದ್ರು. ಸೊ ಹಂಗಾಗಿ ಆಫೀಸ್ಗೆ ಸ್ವಲ್ಪ ತೊಗೊಂಡು ಹೋಗಿದ್ದೆ. ಇವರೆಲ್ಲನೂ ಆ ತಂಬಿಟ್ಟನ್ನ ಅಕ್ಕಿಯಿಂದ ಮಾಡಿರೋದ್ರಿಂದ ಗಟ್ಟಿ ಇರುತ್ತಲ್ವ, ಸೊ ಅದನ್ನು ಕುಟ್ಟಿ ತಿನ್ನಬೇಕು, ಇಲ್ಲ ಹಂಗೆ ತಿಂದರೆ ತಿನ್ಬೋದು. ಬಟ್ ಎಲ್ರಿಗೂ ಬೇಕು ಅಂದ್ಬಿಟ್ಟು ಶೇರ್ ಮಾಡೋಣ ಅಂದ್ಬಿಟ್ಟು ಕುಟ್ತಾಯಿದ್ರು. ಪಾಪ ಫುಲ್ ಟ್ರೈ ಮಾಡ್ತಿದ್ರು, ಬಟ್ ಆಗಿಲ್ಲ. ಆಮೇಲೆ ಹೆಂಗೋ ಫೈನಲಿ ಅದನ್ನು ಹೊಡೆದು ಕುಟ್ಟಿ ತಿಂದ್ವಿ. ತುಂಬ ಟೇಸ್ಟಾಗಿತ್ತು ಅಂತೆಲ್ಲ ಹೇಳ್ತಿದ್ರು. ಹೀಗಿತ್ತು ನಮ್ಮನೆ ಶಿವರಾತ್ರಿ ಹಬ್ಬ ಎಲ್ಲ. ನಿಮ್ಮ ಮನೆಯಲ್ಲೆಲ್ಲ ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಿಮ್ಮ ಸಪೋರ್ಟ್ ಎಲ್ಲ ನನಗೆ ತುಂಬಾ ಇಂಪಾರ್ಟೆಂಟು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಹೊಸ ವ್ಲಾಗಲ್ಲಿ ನಾನು ನಿಮಗೆಲ್ಲರಿಗೂ ಸಿಗ್ತೀನಿ. ಬಾಯ್.